ಹಾಯ್ ಹಲೋ ಗೆಳೆಯರೇ, ಇವತ್ತ ನಾ ರೆಡಿಯಾಗಿ ಹೊಂಟೇನಿ ನಮ್ಮೂರಿನ ಜಾತ್ರೆ ತಯಾರಿ ಹೆಂಗೆ ನಡೆಸ್ಯಾರ ಅಂತಂದು ಹೇಳಿ ನೋಡಾಕ. ಬರ್ರಿ, ನಿಮ್ಗೆ ಇವತ್ತು ತೋರಿಸ್ತನು. ಇಲ್ಲೇ ನೀವು ನೋಡ್ಬೋದು, ಸ್ಟಾರ್ಟಿಂಗ ಎಲ್ಲ ಬ್ಯಾನರ್ಗಳನ್ನು ಹಾಕಿ ಸ್ವಾಗತವನ್ನು ಕೋರ್ಯಾರು ರಾಜಕೀಯ ಪಕ್ಷದವರು. ಸಣ್ಣಂಗೆ ಮಳಿ ಬರಾತಿತ್ತು, ಆದರೂ ಇರಲಿ ಅಂತಂದು ಹೇಳಿ ನಾವು ಆದ್ನಿ. ಇಲ್ಲಿ ನೋಡ್ರಿ, ನಮ್ಮ ತೇರ ರೆಡಿಯಾಗಿ ನಿಂತೈತಿ. ನಾ ಈಗ ದೇವಸ್ಥಾನದ ಮುಂಭಾಗಕ್ಕೆ ಬಂದೇನ್ರಿ. ಇಲ್ಲೇ ನೀವು ನೋಡ್ಬೋದು, ಗುಡಾರಗಳನ್ನು ಕಟ್ಟಾಕತ್ತಾರು, ಗುಡಾರ ಹಾಕಾಕತ್ತಾರು. ಸೊ ಇನ್ನು ಸ್ವಲ್ಪ ಗುಡಾರಗಳನ್ನು ಕಟ್ಟ್ಯಾರ ಆಲ್ರೆಡಿ, ಇನ್ನು ಸ್ವಲ್ಪ ಗುಡಾರಗಳನ್ನು ಕಟ್ಟೋದೈತಿ. ಮಳಿ ಬೇರೆ ಬರತೈತಿಲ್ಲ, ಹಿಂಗಾಗಿ ನಿಧಾನಕ್ಕೆ ಕಟ್ಟಾಕತ್ತಾರು. ಇಲ್ಲೇ ನೀವು ನೋಡ್ಬೋದು, ಹುಡುಗರು ಆಟ ಆಡಾಕ ಎಲ್ಲ ಏನೇನು ಬೇಕೋ ಅದೆಲ್ಲ ಬಂದಾವು. ಸೊ ಇಲ್ಲೇ ತೊಟ್ಟಲ್ ಜೋಕ ಬಂದಾವು. ಅಡ್ಡ ತಿರುಗುವಂಥ ತೊಟ್ಟಲ್ ಜೋಕ್ ಐತಿ, ಉದ್ದ ತಿರುಗೋದು ಐತಿ, ಗುಟ್ಕಾ ತಿರುಗೋದು ಐತಿ, ಎಲ್ಲ ಥರದ ತೊಟ್ಟಲ್ ಜೋಕುಗಳು ಬಂದಾವ ನೋಡ್ರಿ. ಇಷ್ಟು ದಿನ ನಮ್ಮೂರ ಜಾತ್ರೆಯನ್ನ ಪಟಾಕಿ ಜಾತ್ರೆ ಅಂತ ಕರೆಯುತ್ತಿದ್ದರು. ಯಾಕಂದ್ರೆ ಇಲ್ಲಿ ಸುಮಾರು 1 ಕೋಟಿಗಿಂತಲೂ ಹೆಚ್ಚು ರೂಪಾಯಿ ಪಟಾಕಿಗಳನ್ನು ಹೊಡೆಯುತ್ತಿದ್ದರು. ಆದರೆ ಈ ಸಲ ನಮ್ಮೂರಿನ ದೈವ ಮಂಡಳಿ ಈ ಜಾತ್ರೆಯನ್ನ ರೊಟ್ಟಿ ಜಾತ್ರೆ ಮಾಡೋಣ ಅಂತ ಹೇಳಿ ತೀರ್ಮಾನಿಸಿದೆ. ಹೀಗಾಗಿ ಸಾವಿರಾರು ಜನ ಭಕ್ತಾದಿಗಳು ರೊಟ್ಟಿಗಳನ್ನು ಮಾಡಿಕೊಂಡು ಬಂದು ಕೊಡುತ್ತಿದ್ದಾರೆ. ಇದೇ ಸೆಪ್ಟೆಂಬರ್ 16 ಮಂಗಳವಾರದಂದು ಬನಹಟ್ಟಿಯ ಶ್ರೀ ಕಾಡಸಿದ್ದೇಶ್ವರ ಮಹಾರಾಜರ ಜಾತ್ರೆ ಇದ್ದು, ಇದು 3 ದಿನಗಳ ಕಾಲ ನಡೆಯುತ್ತದೆ. ಮಂಗಳವಾರ ತೇರನ್ನು ಎಳೆಯಲಾಗುತ್ತದೆ ಹಾಗೂ ಬುಧವಾರ ಕುಸ್ತಿ ಪಂದ್ಯಗಳಿದ್ದು ಮತ್ತು ಮೂರನೇ ದಿನ ಅಂದರೆ ಗುರುವಾರ ಕಳಸವನ್ನು ಎಳೆಯಲಾಗುತ್ತದೆ. ಹೀಗಾಗಿ ತಾವೆಲ್ಲರೂ ಭಕ್ತಾದಿಗಳು ನಮ್ಮೂರಿನ ಜಾತ್ರೆಗೆ ಬಂದು ಶ್ರೀ ಕಾಡಸಿದ್ದನ ಆಶೀರ್ವಾದವನ್ನು ಪಡೆಯಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.